ಹಾಯ್ ಹೆಲೋ ಎಲ್ಲರಿಗೂ, welcome back to my channel. So ಇವತ್ತು ನಮ್ಮ ಅಣ್ಣನ ಮಗ ಅಂದರೆ ನನ್ನ ಅಳಿಯನ ಹುಟ್ಟುಹಬ್ಬ ಇದೆ. ಸೊ ಸಿಂಪಲ್ ಆಗಿ ಒಂದು ಕೇಕ್ ಕಟಿಂಗ್ ಮಾಡ್ತಾ ಇದ್ದಾರೆ. ಸೊ ಅಲ್ಲಿಗೆ ಹೋಗಬೇಕು, ನಾನು ಕೂಡ ರೆಡಿ ಆಗಿದ್ದೀನಿ. ಸೊ ಇವತ್ತು ನಾನು ಒಂದು ಸಿಂಗಲ್ ಪೀಸ್, ಇದು ಫ್ರಾಕ್ ಥರ ಸಿಂಗಲ್ ಪೀಸು, ಬಟ್ ಅಂದರೆ ಸಿಂಗಲ್ ಪೀಸ್ ಥರ ಕಾಣೋದಿಲ್ಲ. ನಮ್ಮಮ್ಮ ಹೇಳ್ತಾ ಇದ್ರು, ಇದು ಫ್ರಾಕ್ ಥರ ಕಾಣೋದೇ ಇಲ್ಲ ಅಂತ ಹೇಳಿ. ಇಲ್ಲಮ್ಮ, ಇದು ಸಿಂಗಲ್ ಪೀಸ್, ಆ್ಯಕ್ಚುಲಿ ಇದು ಸಿಂಗಲ್ ಪೀಸು. ಸೊ ನನಗೆ ತುಂಬಾ ಫೇವ್ರೇಟು. ಸೊ ಕಲರು ಕೂಡ ತುಂಬ ಚೆನ್ನಾಗಿದೆ. ಹಾಗೆ ಇದು ಫಾರ್ the first time ನನಗೆ ಆನ್ಲೈನಲ್ಲಿ ತರಿಸಿದಾಗ ತುಂಬಾ ಇಷ್ಟ ಆಗಿರೋದು. ಸೊ ನಾನು ನೋಡಿದ ತಕ್ಷಣ ಬುಕ್ ಮಾಡಿಬಿಡು ಅಂತ ಹೇಳಿದೆ. ಸೊ ಬಂದಾಗ ಹೆಂಗಿರುತ್ತೆ ಏನು ಅಂತ ಹೇಳಿ ಗೊತ್ತಿರಲಿಲ್ಲ, ಬಟ್ ಬಂದಾಗಂತೂ ತುಂಬಾ ಇಷ್ಟ ಆಯಿತು. ಸೊ ಆನ್ಲೈನಲ್ಲಿ ಸುಮಾರು ಟಾಪ್ಸ್ಗಳೆಲ್ಲ ಕುರ್ತೀಸ್ಗಳೆಲ್ಲ ತೊಗೊಂಡಿದ್ದೀನಿ. ಅದರಲ್ಲಿ ನನಗೆ ಇಷ್ಟ ಆಗಿರೋದು ಇದು. ಸೊ ಇವತ್ತು ನಾನು ಸಿಂಗಲ್ ಪೀಸ್ ಹಾಕೊಂಡಿದ್ದೀನಿ ನೋಡಿ. ನೋಡಿ ಈ ಥರ ಇದೆ ಇದು. ಸೊ ಸಿಂಗಲ್ ಪೀಸು. ಹಾಗೆ ಸೊ ಇಲ್ಲಿ ಈ ಥರ ಕಟ್ಬೋದು. ಸೊ ತುಂಬ ಅಗಲ ಇದ್ದರೆ ಈ ಥರ ಕಟ್ಕೊಂಡ್ಬಿಟ್ರೆ ನಿಮಗೆ ಕರೆಕ್ಟ್ ಫಿಟ್ಟಿಂಗ್ ಕೊಡುತ್ತೆ ಇದು ನೋಡಿ. ಸೊ ಈ ಥರ ಕಟ್ಕೊಂಡ್ಬಿಟ್ರೆ ಕರೆಕ್ಟ್ ಫಿಟ್ಟಿಂಗ್ ಕೊಡುತ್ತೆ. ಸೊ ತುಂಬಾ ಚೆನ್ನಾಗಿದೆ ಇದು. ನನಗೆ ತುಂಬ ಫೇವ್ರೇಟು ಖಂಡಿತ. ಸೊ ಅಮ್ಮ ಹೇಳ್ತಾ ಇದ್ರು ತುಷಾರ್ ತುಂಬ ಚೆನ್ನಾಗಿದೆ, ಬಟ್ ಸಿಂಗಲ್ ಪೀಸ್ ಥರ ಕಾಣೋದಿಲ್ಲ ಅಂತ ಹೇಳಿ. ಸೊ ಇವಾಗ ಸಿಂಪಲಾಗಿ ಒಂದು ಸಿಂಗಲ್ ಪೀಸ್ ಉಟ್ಕೊಂಡು ಹೋಗ್ತಾ ಇದ್ದೀನಿ. ಇವಾಗ ತಲೆ ಪೋನಿ ಹಾಕ್ಕೊಳ್ಳೋಣ, ಜುಟ್ಟು ಹಾಕ್ಕೊಳ್ಳೋಣ ಅಂತ ನೋಡ್ತಾ ಇದ್ದೀನಿ. ತಲೆ ಒಂದು ಬಾಚ್ಕೊಂಡ್ಬಿಟ್ಟು ಹೋದ್ರೆ ಆಯಿತು. ಸೊ ಹೇಗೆಲ್ಲ ಮಾಡ್ತಾರೆ ಸಿಂಪಲಾಗಿ ಬರ್ಡೇನ ಅಂತ ಹೇಳಿ ನೋಡೋಣ. ಸೊ ಮತ್ತೆ ನಾನು ನಿಮಗೆ ಬರ್ಡೇಯಲ್ಲಿ ಸಿಗ್ತೀನಿ, ಹೇಗೆಲ್ಲ ಬರ್ತ್ಡೇ ಮಾಡ್ತೀವಿ ಅಂತ ತೋರಿಸ್ತೀನಿ, ಬನ್ನಿ.
ಅಣ್ಣನ ಮನೆಗೆ ಬಂದ್ವಿ, ಕೇಕ್ ಎಲ್ಲ ತಂದು ಸೊ ರೆಡಿ ಮಾಡಿದರು, ಎಲ್ಲರೂ ರೆಡಿಯಾಗಿದ್ದರು. ಹಾಗೆ ಇಲ್ಲಿ ದೀಪ ಕೂಡ ಹಚ್ತಾ ಇದ್ದೀವಿ ನಾವು. ಸೊ ಈ ಥರ ಬರ್ತ್ಡೇ ಇದ್ದಾಗ ದೇವ್ರ ಮನೆ ದೀಪ ಕೂಡ ಹಚ್ಚಿ ಇಡ್ತೀವಿ. ಸೊ ಅಣ್ಣನೂ ಕೂಡ ಬೇಗ ಹೋಗಬೇಕಿತ್ತು. ಸೊ ಹಾಗಾಗಿ ಕೇಕ್ ತಂದು ಒಂದು ಸ್ವಲ್ಪ ಹೊತ್ತು ತಕ್ಷಣವೇ ಬೇಗ ಬೇಗ ಕೇಕ್ ಕಟ್ ಮಾಡಿದ್ವಿ. ಯಾಕಂದರೆ ಅಣ್ಣಂಗೆ ಮತ್ತೆ ಶಾಪಿಗೆ ಹೋಗೋಕ್ಕೆ ಲೇಟ್ ಆಗುತ್ತೆ ಅಂತ ಹೇಳಿ. ಸೊ ಇನ್ನೊಬ್ಬರು ಅಣ್ಣ ಬರಬೇಕಿತ್ತು, ಅವರು ಬರೋ ತನಕನೂ ವೇಟ್ ಮಾಡೋಣ ಅಂತ ನಮ್ಮ ಅಣ್ಣ ದೊಡ್ಡಣ್ಣ ಸೊ ಹೇಳಿದರು. ಅವ್ರು ಬಂದಮೇಲೆ ಕೇಕ್ ಕಟ್ ಮಾಡೋಣ ಅಂತ ಹೇಳಿ, ಸರಿ ಆಯಿತು ಅಂತ ಹೇಳಿ ಅಣ್ಣನೂ ಚಿಕ್ಕಣ್ಣನೂ ಬೇಗ ಬಂದರು. ಸೊ ಅವ್ರು ಬಂದ ತಕ್ಷಣ ಮತ್ತೆ ಅಕ್ಕಪಕ್ಕದಲ್ಲಿ ಎಲ್ರಿಗೂ ಕರೆದಿದ್ರು, ಬಟ್ ಅಣ್ಣಂಗೆ ಲೇಟ್ ಆಗುತ್ತೆ ಅಂತ ಹೇಳಿ ಕೇಕ್ ಕಟ್ ಮಾಡಿದರು.
ಸೊ ನೋಡಿ, ಮಕ್ಕಳಿಗೆ ಬರ್ತಡೇ ಹುಟ್ಟುಹಬ್ಬದ ದಿನ ಒಂದು ಕೇಕ್ ಕಟ್ ಮಾಡಿದ್ರೆ, ಸೊ ಯಾರಿರಲಿ ಯಾರಿಲ್ಲದೆ ಇರಲಿ, ಒಟ್ಟು ಒಂದು ಕೇಕ್ ಕಟ್ ಮಾಡಿಸಿದ್ರೆ ತುಂಬಾ ಖುಷಿಯಾಗುತ್ತೆ ಅವರಿಗೆ. ಹಾಗೆ ಸ್ಕೂಲಿಗೆ ಚಾಕ್ಲೇಟು ಎಲ್ಲ ತೊಗೊಂಡು ಹೋಗಿ ಎಲ್ಲ ಮಕ್ಕಳಿಗೆ, ಟೀಚರ್ಸಿಗೆ ಕೊಟ್ಟರೆ ಅದೊಂಥರ ಅವತ್ತಿನ ಡೇ ಒಂದು ಸ್ಪೆಷಲ್ ಆಗಿರುತ್ತೆ. ಸೊ ಇವನು ಕೂಡ ಬೆಳಗ್ಗೆ ಚಾಕ್ಲೇಟ್ಸ್ ಎಲ್ಲ ತೊಗೊಂಡು ಹೋಗಿದ್ದ. ಬಟ್ ಅವನಿಗೆ ಅವತ್ತು ಫುಲ್ ಜ್ವರ. ಸೊ ಅವತ್ತು ಒಂಥರ ಸುಸ್ತಾಗಿದ್ದ ಅವನು. ಇಲ್ಲಿ ಕೇಕ್ ಕಟ್ಟೆಲ್ಲ ಆಯಿತು. ಸೊ ಅಣ್ಣಂಗೆಲ್ಲ ತಿನ್ನಿಸಿ ಅಮ್ಮಂಗೂ ತಿನ್ನಿಸ್ತಾ ಇದ್ದಾನೆ. ಸೊ ಅವತ್ತಿನ ದಿನವೂ ಸ್ಕೂಲಿಗೆ ಹೋಗಿದ್ದ, ಬಟ್ ಹಾಫ್ ಡೇಗೆ ವಾಪಸ್ ಬಂದ. ತುಂಬ ಜ್ವರ ಐತೆ ಅಂತ ಹೇಳಿ ಮತ್ತೆ ಬಂದು ರೆಸ್ಟ್ ಮಾಡಿ ಸಂಜೆವರೆಗೂ ರೆಸ್ಟ್ ಮಾಡ್ದ. ಸೊ ಟ್ಯಾಬ್ಲೆಟ್ಸ್ ಎಲ್ಲ ಹಾಕಿದ್ರಲ್ಲ, ಕಡಿಮೆ ಆಯಿತು. ಸೊ ಕೇಕ್ ಹೇಗೋ ಆರ್ಡ್ರ್ ಕೊಟ್ಟಿದ್ದೇ ಇತ್ತು. ಸೊ ಸ್ವಲ್ಪ ನಾರ್ಮಲಿಗೆ ಬಂತಲ್ಲ ಜ್ವರ, ಹಾಗಾಗಿ ಕಟ್ ಮಾಡಿಸೋಣ, ಅದೊಂಥರ ಖುಷಿ ಆಗುತ್ತೆ ಅವನಿಗೆ ಅಂತ ಹೇಳಿ ಕಟ್ ಮಾಡಿಸಿ ನಾವೇ ಎಲ್ಲ ಫ್ಯಾಮಿಲಿಯವರು ಇದ್ವಿ. ಸೊ ನಮ್ಮ ಅಣ್ಣಂಗೆ ಫೋಟೋ ತೆಗೆಸ್ಕೊ ಬಾರಣ ಬಾರಣ ಅಂತ ಎಷ್ಟು ಹೇಳ್ತಾ ಇದ್ದೆ. ಬಟ್ ಅವರು ಇಲ್ಲ ಇಲ್ಲ, ಫಸ್ಟ್ ಎಲ್ರದ್ದು ಆಗಲಿ ಎಲ್ರದ್ದು ಆಗಲಿ ಅಂತ ಹೇಳಿದರು. ಇಲ್ಲ ಮತ್ತು ನೀವು ಆದ ತಕ್ಷಣವೇ ಹೋಗ್ತೀರಾ ಅಂತ ಅಂದ್ರೂ ಕೇಳಿಲ್ಲ ಅವರು. ಈ ಒಂದು ಬರ್ತಡೇ ಸೊ ಯಾವಾಗಲೂ ಶ್ರಾವಣದಲ್ಲೇ ಬರುತ್ತೆ. ಸೊ ಶ್ರಾವಣ ಇಲ್ಲ ಅಂದರೆ ಒಂದು ದೊಡ್ಡ nonveg ಪಾರ್ಟಿ ಮಾಡ್ಬೋದು ಅಂತ ನಾನು ರೇಗಿಸ್ತಾನೆ ಇರ್ತೀನಿ ನಮ್ಮ ಅತ್ತಿಗೆಗೆ. ಅವನು ಪಾಪ ಆಗಸ್ಟಲ್ಲೇ ಹುಟ್ಟಿದ್ದಲ್ಲ, ಸೊ ಪ್ರತಿ ವರ್ಷವೂ ಆಗಸ್ಟಲ್ಲಿ ಸೊ nonveg ತಿನ್ನೋಂಗೇ ಇಲ್ಲ. ಹೀಗೆ ಒಂದು ಕೇಕ್ ಕಟ್ ಮಾಡಿ ಏನಾದರೂ ಸ್ನ್ಯಾಕ್ಸ್ ಐಟಮ್ ಎಲ್ಲ ತಂದು ಈ ಥರನೇ ಬರ್ತಡೇ ಮಾಡೋದು. ಸೊ ಇವನು ಫ್ರೆಂಡ್ಸ್, ಸ್ಕೂಲ್ ಫ್ರೆಂಡ್ಸು, ಆಮೇಲೆ ಮನೆ ಹತ್ರ ಇರೋ ಎಲ್ಲ ಫ್ರೆಂಡ್ಸ್ಗಳಿಗೂ ಕರೆದಿದ್ದ. ಸೊ ಅವರು ಇನ್ನೂ ಬಂದಿರಲಿಲ್ಲ. ಸೊ ಅವರು ಬರೋ ತನಕ ಕೇಕ್ ಕಟ್ ಆಗಿಬಿಟ್ಟಿತ್ತು. ಸೊ ಸುಮಾರು ಲೇಟ್ ಆಗಿಬಿಟ್ಟಿತ್ತಲ್ಲ, ಸೊ ಅಣ್ಣನೂ ಹೋಗಬೇಕಿತ್ತು. ಹಾಗಾಗಿ ಕೇಕ್ ಕಟ್ಟಿಂಗ್ಸ್ ಎಲ್ಲ ಆಗಿ ಆಮೇಲೆ ಅವರು ಫ್ರೆಂಡ್ಸ್ ಎಲ್ಲ ಬಂದರು. ಸೊ ಇವನು ಇದ್ಬಿಟ್ಟು ಟ್ಯೂಷನಿಗೆ ಹೋಗ್ತಾನೆ. ಸೊ ಟ್ಯೂಷನ್ ಮಿಸ್ಸಿಗೂ ಕೂಡ ಹೋಗಿ ನಾನು ಕೇಕೆಲ್ಲ ಕೊಟ್ಬಿಡ್ತೀನಿ, ಕೇಕೆಲ್ಲ ಕೊಟ್ಬಿಡ್ತೀನಿ ಅಂತ ಇಷ್ಟೊತ್ತಿಗೆ ಬೇಡ ನಾಳೆ ಕೊಡ್ತೀಯ ಅಂತ ಅಂತಂದ್ರೂ ಕೇಳಿಲ್ಲ. ಸೊ ಕೇಕೆಲ್ಲ ಕಟ್ಟಾದಮೇಲೆ ಟ್ಯೂಷನ್ ಮೇಡಮ್ಗೂ ಸಮೋಸ ಅದೆಲ್ಲ ತೊಗೊಂಡು ಹೋಗಿ ಕೊಟ್ಟು ಬಂದ. ಸೊ ಆಮೇಲೆ ಫ್ರೆಂಡ್ಸ್ ಎಲ್ಲ ಬರೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಅವ್ರ ಜೊತೆಗೂ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ದೆ. ಸೊ ಹೀಗೆ ನಮ್ಮದು ಒಂದು ಪುಟ್ಟ ಬರ್ತ್ಡೇ ಸೆಲೆಬ್ರೇಷನ್ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇವಾಗ ಎಲ್ಲರೂ ಕೇಕ್ ತಿನ್ನಿಸಿದ್ದಾಯಿತು ಒಬ್ರಿಗೊಬ್ರು. ಇವಾಗ ಎಲ್ಲರೂ ಫ್ಯಾಮಿಲಿ ಫ್ಯಾಮಿಲಿ ಫೋಟೋ ಕ್ಲಿಕ್ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲರೂ ಫೋಟೋಸ್ ತೆಕ್ಕೊಳ್ತಾಯಿದ್ರು. ಸೊ ಒಂದು ಈ ಥರ ಮೂಮೆಂಟ್ಗಳಲ್ಲಿ ಅವ್ರ ಜೊತೆ ಫೋಟೋಸ್ ತೆಕ್ಕೊಳ್ಳೋದೇ ಒಂಥರ ಖುಷಿಯಾದ ಸಂಭ್ರಮ. ಸೊ ಇನ್ನೂ ಸುಮಾರು ಫೋಟೋಸ್ ಎಲ್ಲ ಆ್ಯಕ್ಚುಲಿ ಅಣ್ಣನ ಮೊಬೈಲಲ್ಲಿ ಇದ್ದಾವೆ. ಸೊ ನಾನು ಹೇಳಬೇಕಿತ್ತು ಅವ್ರಿಗೆ ಸೆಂಡ್ ಮಾಡಿ ಅಂತ ಹೇಳಿ, ನಂಗೆ ನೆನಪೇ ಆಗಿಲ್ಲ. ಸೊ ಸುಮ್ಮನಾದೆ.
ಆಮೇಲೆ ಇದು ಬರ್ತಡೇಗೆ ಸೊ ಸಮೋಸ ತಂದಿದ್ದರು, ಚಿಪ್ಸ್ ತಂದಿದ್ದರು, ಹಾಗೆ ಬಾದಾಮಿ ಹಾಲು ಮಾಡಿದರು. ಸೊ ಲಾಸ್ಟಿಗೆ ನಾವೆಲ್ಲ ಪಲಾವ್ ಮಾಡಿದರು. ಅದಕ್ಕೆ ಪಲಾವೆಲ್ಲ ಊಟ ಮಾಡಿಕೊಂಡು ಹೊರಡಿದ್ವಿ. ಸೊ ನೋಡಿ, ಸಮೋಸ ಎಲ್ಲ ತೋರಿಸ್ತೀನಿ. ಸೊ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. ಗ್ರೀನ್ ಚಟ್ನಿ ಮತ್ತು ರೆಡ್ ಸಾಸ್ ಎಲ್ಲ ಕೊಟ್ಟಿದ್ದರು. ಸೊ ಸಮೋಸ ಎಲ್ಲ ತಿನ್ಕೊಂಬಿಟ್ಟು ಆಮೇಲೆ ಲಾಸ್ಟಿಗೆ ಪಲಾವೆಲ್ಲ ತಿನ್ಕೊಂಡ್ಬಿಟ್ಟು ಬಂದ್ವಿ. ಸೊ ಎಲ್ಲ ಮುಗಿದ ಮೇಲೆ, ಎಲ್ಲರೂ ಹೋದ್ಮೇಲೆ ನಮ್ಮ ಮನೆಯವ್ರು ಆ್ಯಕ್ಚುಲಿ ತುಂಬ ಲೇಟಾಗುತ್ತೆ ಬರೋದಿಲ್ಲ ಅಂತ ಅಂದ್ಕೊಂಡಿದ್ದೆ. ಬಟ್ ಅವರು ಲಾಸ್ಟಿಗೆ ನಾವು ಇನ್ನೇನು ಹೊರಡುವ ಸಮಯದಲ್ಲಿ ಅವರು ಬಂದರು. ಸೊ ಅವ್ರ ಜೊತೆಗೆ ಒಂದು ಸ್ವಲ್ಪ ಫೋಟೋ ತೆಕ್ಕೊಂಡೆ ನಾನು, ಅಮ್ಮನ ಜೊತೆಗೆ ಅವ್ರ ಜೊತೆಗೆ. ಸೊ ಖಂಡಿತ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದೆಯಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. Okay, bye bye friends, take care.